ಏ ತಮ್ಮ, ಬಾರ ಯಪ್ಪ ರುದ್ರಪ್ಪ, ಊಟ ಮಾಡಿ ಹೋಗ್ಯ ಬಾ, ಬಿಸಿ ಅಡಿಗೆ ಮಾಡ್ಯಾನೆ.
ಏನ್ ಅಡ್ಗೆ ಮಾಡ್ತಿ? ಇಡ್ಡಿಡ್ದಮ್ ರೊಟ್ಟಿ ಮಾಡ್ತಿ. ಆಕಿನ ಕಳಿಸ್ಬೇಡ ಅಂದ್ರೆ ಊರಿಗೆ ಕಳಿಸೇದಿ. ಆ ಸಸಿ ಬಂದ್ ಬಳಕ ಒಂದ್ ದಿವ್ಸ ಒಲಿ ಮುಂದ್ ಕೂತ್ ರೊಟ್ಟಿ ಮಾಡಿದೇನ? ರೊಟ್ಟಿ ಮಾಡ್ಯಾಳತ್ ರೊಟ್ಟಿ.
ನಾ ಕಳ್ಸಿದ್ ನಿನಗೇನ್ ಗೊತ್ತೈತಿ ಯಪ್ಪ, ನಾ ಒಂದ್ ಐಡಿಯಾ ಕೈ ಕಳ್ಸೇನಿ.
ಏನ್ ಐಡವ ನಿಂದ ಅಂತದ?
ರಾಖಿ ಕಟ್ಟಾಕ್ ಹೋದಕ್ ಹಂಗ ಬರ್ತಾಳನ? ಕೊಳ ತುಂಬ ಬಂಗಾರ, ವರ್ಷ ತಕ ಉಡು ಒಟ್ ಸೀರಿ ತರ್ತಾಳೋ ಯಪ್ಪ, ಅದಕ್ಕ ಕಳ್ಸೇನಿ ಆಕಿನ.
ಯವ್ವೋ, ರಾಖಿ ಕಟ್ಟಾಕ್ ಹೋದ್ರ ಬಂಗಾರ ಕೊಡ್ತಾರನ, ಸೀರಿನ ಉಡಿಸ್ತಾರ. ಪಾಡತ್ ನಿನ್ನ ಅವನ್ನ ಮೊದ್ಲರ ಹೇಳ್ಬಾರ್ದನ? ಇನ್ನ 2 ದಿವಸ ಉಪಾಸ ಇರಾಕ ಬರ್ತೈತಿ, ಇಂದರೆ ಬರ್ತಾಳಿಲ್ಲ.
ಬರಲ್ದ ಏನ್ ಮಾಡ್ತಾತಮ್ಮ, ಬರತಾಳ ಇಂದ.
ಯವ್ವೋ, ಬಂಗಾರ ಸೀರಿ ತರ್ತಾಳಂದ್ರ ಇನ್ನ 2 ದಿವಸ ಅಗಾವ್ ಕಳಿಸ್ತಿದ್ವಿ ನೋಡಾಕಿನ. ನಿನ್ನವನ್ನ ನನ್ಗೆ ಗೊತ್ತ ಇಲ್ಲ ಇದು. ಇಂದ ಬರ್ತಾಳಿಲ್ಲ, ಪಾಡತ್. ವರ್ಷ ತಕ ಸೀರಿ ತರುದಾರ ಹೋತಿಲ್ಲ ನಮ್ಮದ. ಆ ನಾ ನೀರ್ ಕುಡಿಸಿ ಬರ್ತೇನೆ, ನಡಿ ಊಟ ಮಾಡಿ. ಏನ್ ಮಾಡಿ?
ಕೈ ಮ್ಯಾಲ ಬಡದ ರೊಟ್ಟಿ ಮಾಡಿ ಅಂತಮ್ಮ, ಬೆಳ್ಳುಳ್ಳಿ ಖಾರ ಐತಿ, ಕೆಂಪು ಖಾರ, ತೆನಿ ಮೊಸರು ಐತಿ, ಬಾ ನೀರ್ ಕುಡ್ಸು, ಊಟ ಮಾಡಿ ಬರಕ್ಕೆ.
ನಾ ದನಕ್ಕ ನೀರಿಟ್ಟು ಬರ್ತೇನೆ, ನೀ ಹಂಗಾರ ತಾಟ ಹಚ್ಚ ಹೋಗ.
ಹ್ಞೂ ಬಾಯಪ್ಪ, ನೀರ್ ಕುಡಿಸಿ.
ಏನತ್ತಾರೋ ಏನೋ, ನಿನ್ನೆ ಬಾ ಅಂತ ಹೇಳಿ ನನ್ನ ಗಂಡ. ನಿನ್ನೆ ನಮ್ಮ ಅಣ್ಣ ರಾಖಿ ಕಟ್ಟಿ ಬರ್ಬೇಕಂತ ಹೋದ್ರ ಹೊಳ್ಳಿ ಬರೋದಾಗ್ಲಿಲ್ಲ. ಆರಾಮ್ ತೆಪ್ಪಿ ದವಾಖಾನಿಗೆ ಹೋಗ್ಯಾನ. ನನ್ನ ತವ್ರ ಮನ್ಯಾಗ ಮೊದಲ ನನ್ನ ತಾಯಿ ತಂದೆ ಇದ್ದಾಗ ಎಷ್ಟು ಸಿರ್ತಾನಿತ್ತು. ನಾಲ್ಕು ಮಂದಿಗೆ ಕರೆದ ಅನ್ನದಾನ ಮಾಡ್ತಿದ್ ನಮ್ಮ ತಾಯಿ ತಂದೆ. ಈಗ ನಮ್ಮ ಅಣ್ಣಗ ಒಂದ್ ಹೊತ್ತು ಉಂಡ್ರ ಇನ್ನೊಂದ್ ಹೊತ್ತಿಗೆ ಊಟ ಇಲ್ಲ ಆಗೈತಿ. ಅಂತ ಪರ್ಸಂಗ್ ಬಂದೈತಿ. ಏನ್ ಮಾಡೋದು? ನಿನ್ನೆ ಬಾ ಅಂದ್ರು, ನಿನ್ನೆ ಹೊತ್ತು ಮನೆಗೆ ಬಂದ ಅಣ್ಣ. ಈಗ ರಾಖಿ ಕಟ್ಟಿ ಬರಾಕತ್ತೇನಿ. ಇನ್ನ ಮನೆಗೆ ಹೋದಿಂದ ಏನೇನತ್ತಾರೋ ಏನೋ. ಭಗವಂತ, ಎಂಥ ಪರಿಸ್ಥಿತಿ ತಂದಿಟ್ಟಪ್ಪ ನನ್ನ ತವ್ರ ಮನೆಗೆ. ಎಂತ ಬಡತನ ಬಂದೈತಿ. ಕಟ್ನ ಕಡ್ದನಂದ್ರ ಮನ್ಯಾಗ ಜ್ವಾಳ ಇಲ್ಲ. ಅಣ್ಣ ಒಬ್ಬ ದುಡಿಯಾವ. ಅಣ್ಣ ದುಡ್ದಿದ್ದಂದ್ರ ನನಗ ಚಂದ ಅಂತ ಬೇಡಿದಂತ ಸೀರೆ ಕೊಂಡಿಸಿ ಕೊಡ್ತಿದ್ದ. ಅವ ಆರಾಮ್ ತೆಪ್ಪಿ ಮಾಡ್ಕೊಂತಾನ.
ಹಾ, ವೈನಿನರ ಹೆಂಗ್ ಕೇಳಿ? ತಾಯಿ ತಂದಿ ಇದ್ದ ಮನಿನ ಬ್ಯಾರೆ. ತಾಯಿ ತಂದಿ ಇದ್ರಂದ್ರ ಏನ ಆಗ್ಲಿ, ನನ್ನ ಮಗಳ ಬಾಳ ದಿನಕ್ ಬಂದಾಳ ಅಂತೇಳಿ ಕೈಗೆ ಬಳಿ ಉಡಿಸ್ತಿರು, ತಲಿಗಿ ಎಣ್ಣೆ ಹಾಕಿ ಎರಿತಿರು, ಹೊಸ ಸೀರೆ ಉಡಿಸಿ ಹೋಗು ಬಾರ್ವಾ ಅಂತ ಹೇಳಿ ಕಳಿಸಿ ಕೊಡ್ತಿರು. ಅಣ್ಣ ನಮ್ಮವ ಆದ್ರ ಅಣ್ಣನ ಹೆಂಡ್ತಿ ಯಾರಕಿ ಒಂದ್ ಕಪ್ ಚಾ ಮಾಡಿ ಕೊಡು ಕಿಮ್ಮತ್ ಆಗ್ಲಿಲ್ಲ. ಹಂಗ ಬಾಗಲ್ದಾಗ ಕೂತ್ ಅಣ್ಣ ಬರುತ್ತಾನ. ಅಣ್ಣ ಬಂದಿಂದ ಆಗ ಬಾ ಒಳಗತ್ತಾಳ. ಎಲ್ಲಾ ಖಾಲಿ ಐತಿವ್ವ. ರೀ, ಏನ್ ಮಾಡತ್ತೇರಿ?
ಈಗ ಬಂದಿ?
ಹ್ಞೂನ್ರಿ, ಈಗ ಬನ್ರಿ. ಏನ್ರಿ, ಏನ್ ನೋಡತ್ತೇರಿ?
ಏನ್ ನೋಡಾಕ್ತಿದಿ ಅಂದ್ರ ನಿನ್ ಕೊಳ್ಳಾಗ ಬಂಗಾರ ನೋಡಾಕತ್ತೇನಿ.
ಬಂಗಾರ ಇಲ್ಲಿ ಐತ್ರಲ್ಲೇ ಬಂಗಾರ, ಇದ ಬಂಗಾರ್ಲೆ.
ನಿಮ್ಮ ಅಣ್ಣ ನಿನಗ ಬಂಗಾರ ಮಾಡಿಸಿ ಹಾಕ್ಲಿಲ್ಲನ?
ನಮ್ಮ ಅಣ್ಣಗ ಆರಾಮಿಲ್ರಿ. ರಾಖಿ ಕಟ್ಟಿ ಬಂಗಾರ ಬೇಡ್ಬೇಕಂತ ಹೋಗಿದ್ನಿ. ಆದ್ರ ಆ ದುಡಿ ಅಣ್ಣನ ಆರಾಮ್ ತೆಪ್ಪಿ ಮನ್ಯಾಗ ಮಣ್ಕೊಂಡ್ ಬಿಟ್ಟಾನ. ಹೆಂಗ ಬಂಗಾರ ಕೇಳ್ಬೇಕ್ರಿ? ಬಡತನ ನಂಬುದ ಹರ್ಕೊಂಡ್ ತಿನ್ನಾಕತೈತಿ.
ಅಂದ್ರ ನಿಮ್ಮ ಅಣ್ಣ ನಿನಗ ಬಂಗಾರ ಕೊಡ್ಲಿಲ್ಲ? ಯಾವೋ ಏ ನಿನ್ನ ಅವನ ಹೊರಗ ಬಾಯಿಲ್ಲ.
ಯಾಕೋ ಯಪ್ಪ, ಎದಕ್ ಚೀರಾಕತ್ತಿ?
ಕೈ ಬಿಡ್ರಿ, ಹಂಗೆ ಕೇಳ್ಕೊಂಡ್ ಹೊಂಟಾರಿ.
ಕೈ ಏನ್ ಬಿಡ್ತಾರು? ಆ ಯಾವೋ ಬಾಯಿಲ್ಲ.
ಯಾಕೋ ಯಪ್ಪ, ಎದಕ್ ಚೀರಾಕತ್ತಿ?
ಎದಕ್ ಒದರ್ತಿ ಅಂದ್ರ ನೋಡಕಿ ಬಂಗಾರನ ಇಸ್ಕೊಂಡು ಬಂದಿಲ್ಲ.
ಏನ್ಪಾ, ಈಕಿ ಬಂಗಾರ ತಂದಿಲ್ಲ?
ನನ್ನೇನು ಕೇಳ್ತಿ? ಇಲ್ಲಿ ನೋಡ, ಹೋಗಾಗ ಉಟ್ಕೊಂಡ್ ಹೋದ ಸೀರೆ ಅದನ್ನ ಉಟ್ಕೊಂಡ್ ಬಂದಾಳ. ಬಂಗಾರ ತರ್ತಾಳ ನನಗ್ ಹೇಳಿದ್ದಲ್ಲ, ಎಲ್ಲಿ ತಂದಾಳ ಬಂಗಾರ? ಎರಡು ದಿವಸ ಹೊಲದಾಗಿನ ಕೆಲಸ ಹೋತ್, ಮನ್ಯಾಗ ಅಡಿಗೆ ಮಾಡೋದ್ ಹೋತ್, ಕೇಳಾಕಿನ.
ಏಯ್, ನಿನಗ ತವ್ರ ಮನಿಗ್ ಹೋಗಾಗ ಏನ್ ಹೇಳಿ ಕಳ್ಸೀನಿ? ಬಂಗಾರ ಇಲ್ದ ಬಂದೇನ ಹಂಗ? ಹೊಯ್ ಮಾಲಿ ಉಟ್ಕೊಂಡ್ ಸೀರಿನ ಮತ್ ಹೊಳ್ಳಿ ಉಟ್ಕೊಂಡ್ ಬಂದ. ನೀನ್ ನಾಚಿಕೆ ಒಬ್ರು ಗೊತ್ತಿಲ್ಲ.
ಅತ್ತಿರಿ, ಅಣ್ಣಾಗ ಆರಾಮಿಲ್ರಿ. ನೀವೆಲ್ಲ ಬಂಗಾರ ತಗೊಂಡ್ ಬರ್ದಾದ್ರ ತವ್ರ ಮನಿಗ್ ಹೋಗತ್ ಹೇಳಿರಿ. ಆದ್ರ ಅಣ್ಣ ಆರಾಮ ತೆಪ್ಪೈತ್ರಿ, ದುಡಿಯಾಕ ಹೋಗಿಲ್ಲತ್ತ. ಎಂತಾತ್ರಾಗ ಎಲ್ಲಿ ಬಂಗಾರ ಕೊಂಡಿಸಿ ಕೊಡ್ತಾನ್ರಿ ಅಣ್ಣ?
ಭಿಕ್ಷಾ ಬೇಡ ಕಳಿಸ್ಬೇಕಲ್ಲ. ಆ ಭಿಕ್ಷಾ ಬೇಡ ಕಳ್ಸುದು ಬಂಗಾರ ಬೇಕಾದ್ರ ಆ ಅಟ್ ಕಬರಿಗೆ ತಾ ಮನಿಗೆ ಯಾಕೆ ಹೋಗ್ಬೇಕ?
ಇರಾಕ ಒಬ್ಬಾಕಿ ತಂಗಿದನ್ನಿ, ವರ್ಷಕ್ಕೊಮ್ಮೆ ರಾಖಿ ಹಬ್ಬ ಅಂತೇಳಿ ರಾಖಿ ಕಟ್ಟಿ ಬರಾಕ್ ಹೋಗಿನ್ರಿ.
ನೋಡಿದೇನ, ಮಾತಿಗೆ ಮಾತ್ ಎದರ ಉತ್ತರ ಕೊಡ್ತಾಳ. ಆ ಈಕಿನ ಹಂಗ ಬಿಡ್ಬೇಡ, ಚಿಮ್ಡಾದ ಎಣ್ಣೆ ತರೋಗ ಸುಟ್ಟು ಬಿಡೋಣ ಈಕಿಗೆ.
ಸುಟ್ಟ ಏನ್ ಮಾಡ್ತಿ? ಗಪ್ಪ, ಚೀಲ್ದಾಗ ಏನ್ ತಂದ ನೋಡುನು.
ಬಿಡ್ ಚೀಲ ನೋಡ್. ಅವ್ವ ಚೀಲ ನೋಡ, ಇದು ನಮ್ಮ ಮನ್ಯಾಗ ಹಿಟ್ಟ ನುಚ್ಚ ಎಲ್ಲಾರ್ಗತೆ ಕಟ್ಕೊಂಡ್ ಬಂದಾಳ ಯಪ್ಪ ಬೇಬರ್ಸಿ.
ಅಲ್ಲೇನು ಸೀರಿ? ಏಯ್,
ವೈನಿ ಬುತ್ತಿ ಮಾಡ್ಲಿಲ್ರಿ ಅತ್ತಿರಿ, ಅದಕ್ಕ ಬರೇ ಚೀಲ ತಗೊಂಡ್ ಹೆಂಗ್ ಬರ್ತತ್ತ ನಾನ ಹಿಟ್ ಕಟ್ಕೊಂಡ್ ಬಂದನ್ರಿ.
ಅಂದ್ರ ನಾವ್ ದನ ಅಂತ ತಿಳ್ಕೊಂಡೇನ? ಆ ಮನುಷ್ಯರದೀವಿ ನಾವ್, ಮನುಷ್ಯರ. ಆ ನಿನ್ನ ತವ್ರ ಮನ್ಯಾಗ ಇಂಥದ ಒಣ ಹಿಟ್ಟತ್ತಿತ್ತಾರನ?
ಹೇಳ್ತಮ್ಮ ಬಿಡ್ಬ್ಯಾಡಿಕಿನ
ಇಲ್ರಿ ನಮ್
ಆ ಇದನ್ಯಾಕ ತಂದಿ?
ತಮ್ಮ, ಒಣ ಹಿಟ್ಟ ಅದು ಉಪ್ಪು ಸುದ ತಂದತೆ ಅಯ್ಯಪ್ಪ ದರಿಂದ್ರಗೇಡಿ.
ಅಲ್ಲಿ ಕರ್ಗಾಲ್ತ ನಮ್ಮ ತವ್ರ ಮನ್ಯಾಗಿಂದ ದರಿದ್ರ ನಮ್ಮ ಊರ್ ತಂದೇನು? ಅದಕ್ಕೆ ಹೇಳಿ ನೋಡಿ, ಸೀರಿ
ಗಪ್ರಿ
ಸೀರೆ ತೆಗ್ದೋಗಿ ಒಗಿ, ಅದನ್ನ ಬಿಡಬೇಡ.
ಸೀರಿ ನೋಡಿದ್ನಿ. ಆ ಹಿಡ್ಕೊ ಇದೆ.
ಹಳಿ ದ್ಯಾವಿಗೈತಾನ ಸೀರೆ ತಂದೈತಿ ನಾಚಿಕೇಡಿ. ನೋಡ ಸೀರೆ ನೋಡ ಸೀರೆ
ಇದು ಸೀರೆ ತರನ? ಆ
ಅನ್ನ ಬರಾಗ ಗುಡಿಸ್ಯಾನ್ರಿ.
ಇಂತಾದ ಏಯ್ ಬೇಬರ್ಸಿ, ನಮ್ಮ ಮನ್ಯಾಗ ನೀಡಿಸ್ಕೋಕ ಬಂದಾರ್ಸಿದ ಇಂತಾದ ಕೊಡಂಗಿಲ್ಲ ನಾವು.
ಒಗಿ ಮೋತಿಗೆ
ಆ ಅಂತ ಸೀರೆ ಉಟ್ಕೊಂಡ್ ಓಣ್ಯಾಗ ಅಡ್ಡಾಡ್ರ ಇಂಥವ್ನೇಂತ ಅಂತ ಸೀರೆ ಉಟ್ಟಾಳತ್ತ ಯಾರೊಬ್ರು ಕಳಿಬೇಕತಿಯ?
ತಗೋ, ಆಕಿನ ಬಿಡಬೇಡ.
ಗಪ್ರಿ, ಬಡಿಬ್ಯಾಡ್ರಿ.
ಆ
ಸರಿ ಇಲ್ಲ, ನಾನು ನೋಡ್ತಾನ ಆಕಿನ ಒಂದ್ ಕೈ ಸರಿ ಆಕಿನ ಹಿಡೀಲಿ
ತಗೋ ಆಕಿನ. ಹಾ,
ಇಲ್ರಿ ಅತ್ತಿರಿ,
ತಗೋ.
ನಿನ್ನ ಮಾತ್ ಕೇಳಿಕಿನ ಸುಂಬಿಟ್ಟಿ.
ಅತ್ತಿ
ನೀನ ಬಂಗಾರ ತರ್ತನ ಅಂತ ಹೋಗ್ಯದಿ, ಇಂತದ ನಿಂದ ಬಂಗಾರ ತರದ. ಆ ಅತ್ತಿ ಅನ್ಬ್ಯಾಡ, ನಿನಗೇನ್ ಹೇಳಿ ಕಳ್ಸಿನ್ಯ? ಆ ಮತ್ ಹೇಳಿದ ತಂದಿಲ್ಲಕ್ ನೀ.
ನೀವ್ ಹೇಳಿರಿ. ನಮ್ಮ ಅಣ್ಣಾಗ ಆರಾಮಿಲ್ಲ ಅಂತ ಹೇಳತ್ತೇನ್ರಿ.
ನಿಮ್ಮ ಅಣ್ಣಾಗ ಆರಾಮ್ ಇರಿದ್ರ ಅತ್ತಿ ರಾಖಿ ಕಟ್ಟಾಕ ಹಾಕಿನ ದೊಡ್ಡ ಮಕ್ಕ ಮಾಡ್ಕೊಂಡ್ ಹೋಗಿದ್ನೆ ಅಲ್ಲ ಚಿಪ್ಪಾಡಿ ಹೆಂಗ್ಸ
ನಮ್ಮ ಅಣ್ಣ ಚಲೋ ಇದ್ದಂದ್ರ ಬೇನೆ ತೆಗಿಸಿ ಕೊಂಡಿಸಿ ಕೊಡ್ತಿದ್ರಿ
ಕೊಡ್ತಾನ ನಿಮ್ಮ ಅಣ್ಣ ದೇನೆ ತಗಸಿ.
ಅವ್ರಿಗೆ. ಈಗ ಒಂದ್ ಹೊತ್ತು ಉಂಡ್ರ ಇನ್ನೊಂದ್ ಹೊತ್ತು ಉಣ್ಣಾಕ ಮನ್ಯಾಗ ಅಡಿಗಿಲ್ಲ ಆಗೇತಿ.
ಹಾ
ಕಾಟ್ನ ಕಡ್ದನಂದ್ರ ಒಂದ್ ಹಿಟ್ಟು ಜ್ವಾಳ ಇಲ್ಲ, ಏನು ಇಲ್ಲ. ಅವ್ರಿಗೆ ಅಂತ ಬಡತನ ಬಂದೈತಿ. ಅಂತತ್ರಾಗ ಬಂಗಾರ ಹೆಂಗ್ ಇಸ್ಕೊಂಡ್ ಬರ್ಲಿ?
ಯವ್ವ ಕೇಳಿಕೆ ಪುರಾಣ, ಈಕಿ ಮಕ ನೋಡಿಕಿ ಮಕ, ಈಕಿ ನೋಡಿದ್ರೆ ಯಾವ ಮದ್ವೆ ಹಾಕಿದ?
ಇರ್ಲಿ ಅಂತಂದ ಮಾಡ್ನೋ ಯಪ್ಪ, ಐಕಿನ ಚಲೋ ಅದಾವ ಸಸಿ, ಮತ್ತ ಅವ್ರ ಮನ್ಯಾಗ ಚಲೋ ಅತ್ತತ್ ಮಾಡ್ನೋ ಯಪ್ಪ, ಇದನ್ನೆಲ್ಲ ಮಾಡ್ಕೋತೀನಿ.
ಆ ಈ ಹೆಂಗಸಿನ ಜೋಡಿ ಇನ್ನ ಬಾಳೆ ಮಾಡಂಗಿಲ್ಲ. ತವ್ರ ಮನೆಗೆ ರಾಖಿ ಕಟ್ಟಿ ಬರಗೈಲೆ ಬಂದಾಳ ಅಂದ್ರ ಈ ಹೆಂಗಸಿನ ಮನ್ಯಾಗ ಇಟ್ಕೋದು ಬೇಡ.
ಹಾ
ಯವ್ವೋ ಕಳಿಸಿಕಿನ ಒದ್ದ ಹೊರಗ
ಬ್ಯಾಡ್ರಿ, ನನ್ ಹೊರಗ್ ಹಾಕ್ಬೇಡ್ರಿ.
ಏ ಬಂದೋಡಿ, ನನ್ನ ಮಗ ಬಂಡಿಗೆ ನೀ ಪೇಟ್ಯಾಗ ಹರ್ಚಾದ ಸೀರೆ ಯಾವ ನಾ ಇತ್ತವಲ್ಲ ಸೀರೆ ಇದತ್ತಂದ್ ಹರ್ಚಾದ ಸೀರೆ ಉಡಿಸ್ತಿದ್ ನಿನಗ. ಆ ತವ್ರ ಮನಿಗ್ ಹೋಗಿ ಒಲಿ ಮುಂದಿನ ಮೊಸರು ಬೇಗೈತಿ ಅರ್ಬಿ ತಗೊಂಬಂದ ನಡಿ ಹೊರ ಬೀಳವಾ ಇಲ್ಲ ನನ್ನ ಮನೆ ಅಂದ್
ಬ್ಯಾಡ್ರಿ ಅತ್ತಿರಿ,
ಕಳ್ಸ.
ನಡಿ. ನೇನ
ಬ್ಯಾಡ್ರಿ, ನನ್ ಹೊರಗ್ ಹಾಕ್ಬೇಡ್ರಿ.
ಹಾ ನೀವ್ ಹೊರಗ್ ಹೋಗಂಗಿಲ್ಲ ಹೌದಿಲ್ಲ? ನೀ ನನ್ನ ಮನ್ಯಾಗ ಇರ್ಬೇಕಾದ್ರೆ ನೀನ್ ತವ್ರ ಮನೆಗೆ ಹೋಗಿ ಬಂಗಾರ ತಗೊಂಡ್ ಬನ್ನಿ, ನೀನ್ ಇಟ್ಕೋತಾನ ಮನ್ಯಾಗ, ಅನಕ ಇಟ್ಕೊಳಂಗಿಲ್ಲ ನಿನ್ನ.
ಬಂಗಾರ ಅಂದ್ರ ಬಾಳ ತುಟ್ಟಿ ಐತ್ರಿ ಈಗ. ನಮ್ಮ ಅಣ್ಣಗ ಒಂದ್ ಹೊತ್ತು ತಿನ್ನಾಕ ಅನ್ನಕ್ ಗತಿ ಇಲ್ಲ. ಇಂತಾತ್ರ ಬಂಗಾರ ಕೊಡ ಅನ್ನ ಹೆಂಗ್ ಕೇಳ್ಬೇಕ್ರಿ ನಾನು?
ಹೆಂಗ ಹೆಂಗ ಕೇಳ್ಬೇಕು?
ಬ್ಯಾಡ್ರಿ.
ಬಾಯಿಲ ಕೇಳುದು.
ಯವ್ವೋ ಅಕ್ಕಿ ಜೋಡಿ ಏನ ಮಾತು ಹಚ್ಚದಿ?
ದನಕ್ಕ ಮುಸುರಿ ಹಾಕಿದಂಗ ಒಣ ಹಿಟ್ಟು ಕಟ್ಕೊಂಡ ಹರಕ್ ಸೀರಿ ತಗೊಂಡ ಬಂದ್ರ ಅಲ್ಲಿದ ಬಾಳೆ ಮಾಡೋದ್ ಲಕ್ಷಣ. ಎಂತಿಂತ ಹೆಣ್ಮಕ್ಳ ಕಡಿಮನಿ ಕಲ್ಲವಕ್ಕನ ಸೊಸಿ ನಿನ್ನಿ ಒಂದ್ ತೊಲಿ ಬಂಗಾರ ಎಕ್ಸಾರ ಮಾಡಿಸ್ಕೊಂಡ್ ಬಂದಾಳತ್ತ. ಆ ಪತ್ತಾರ ಕಾಳೋನ್ ಮಗಳ ಕಿವ್ಯಾಗ ಚುಮ್ಕಿ ಮಾಡಿಸ್ಕೊಂಡ್ ಬಂದಾಳತ್ತ. ಆ ನೀನ ಹೇಳಿದಿಲ್ಲ ಯವ್ವ?
ಹ್ಞೂ ಹೇಳಿಲ್ಲ ಯಪ್ಪ ತಮ್ಮನ.
ಕಳ್ಸುದು ಬೇಡ ಅಂತ ನೀ ಏನ್ ಹೇಳಿದಿ? ಈಕಿನೂ ಬಂಗಾರ ಮಾಡಿಸ್ಕೊಂಡ್ ಬರ್ತಾಳ ಹೋಗ್ಲತ್ ನನ್ನ ಕಿವ್ಯಾಗ ಊದಿ ಬರ್ಗೈಲೆ ಬಂದಾಳ. ತಗೋ ಚೀಲ,
ತಗೋ ಚೀಲ ನಿಂದ, ನಡಿ ಹೊರಬೀಳಿನ.
ಬಂಗಾರ ತಗೊಂಡ ಬರ್ಬೇಕ.
ಬಂಗಾರ ತಗೊಂಡ್ ಬರ್ತೇನೆ, ಎಲ್ಲಾರ ದೇನೆ ಹಾಕಿ ತೆಗಸಿ ನಮ್ಮ ಅಣ್ಣ ಕೊಂಡಿಸಿ ಕೊಡತ್ ಹೇಳ್ತೀನಿ.
ಹೋಗ, ಕಣ್ಣೀರ್ ಹಾಕೋತ್ ನಿಂದ್ರ ಬ್ಯಾಡ ನನ್ನ ಬಾಗಿಲ್ ಮುಂದ.
ಏ ಯವ್ವ, ಈಗ ಈಕಿನ ಕಳಿಸಿದೆವು.
ಏನಾತ ತಮ್ಮ? ಹಾ
ಆ ನಾಳಿ ನನ್ನ ಮರ್ಯಾದೆ ಕಮ್ಮ. ಬಂಗಾರ ಸಂಬಂಧ ಹೆಂಡತಿನ ಬಡದ್ ಮನಿ ಬಿಟ್ಟು ಹೊರಗೆ ಹಾಕ್ಯಾನಂದ್ರ ಮರ್ಯಾದೆ ಹೊಕ್ಕತಿ.
ಹೌದಪ್ಪ,
ಈ ಹೆಣ್ಣು ಮನ್ಯಾಗ ಇಟ್ಕೊಂಡಿವಿ ಅಂದ್ರ ನಾವು ಸಾಯ್ತನ ಬಂಗಾರನ ನೋಡಂಗಿಲ್ಲ.
ಅದೆಲ್ಲ ಕರಿಯತ್ತಮ್ಮ. ಅಕ್ಕಿನ ಒಂದ್ ಐಡಿಯಾ ಮಾಡೋಣ.
ಏನ?
ಅಕ್ಕಿನ ತಗೊಂಬರ್ನು, ತಗೊಂಬಂದ್ ಸುಮ್ಮನ ಗೊಜ್ಜಿ ಉರಿ ಹಾಕಿ ಸುಟ್ಟು ಬಿಡೋಣ ಆಕಿನ.
ಹೌದ, ಈಕಿನ ಕೊಂದಿವ್ ಅಂದ್ರ ಮತ್ತೊಬ್ಬಕಿನ ಮದುವೆ ಆದಿವ್ ಅಂದ್ರ ಲಕ್ಷದ ಮೇಲೆ ಲಕ್ಷ ವರದಕ್ಷಿಣ, ಕೈಯಾಗ ಬಂಗಾರ ಉಂಗ್ರ, ಕೊಳ್ಳಾಗ ಬಂಗಾರ ಚೈನ್.
ಹಾ ಹಾ ಹ್ಞೂ ತರ್ತಾಳ ತಮ್ಮ ಆಕಿ. ಹ್ಮ್
ಕಳ್ಸುದ್ ಬೇಡ, ಕರ್ಕೊಂಬರ್ಬೇಕಿನ.
ಹ್ಮ್ ಕರೀಲ ತಮ್ಮ ಆಕಿನ. ಹಾ ಹಾ ನಾ ಆಕಿನ ಕರ್ಕೊಂಡ್ ಬನ್ನಿ ಅಂದ್ರ ಆಕಿನ ಕೊಲ್ಲಬೇಕು ನೋಡು, ಕರ್ಕೊಂಡ್ ಬಂದಿಂದ.
ಕರಿಯವ್ವ, ಒಂದ ಬಿಡ್ನೋತೇನ ಹೋಗ ಮತ್.
ಹಾ ಕೊಂದ ಬಿಡೋಣ ಆಕಿನ, ಒಟ್ಟ ಹಿಡಿದ್ ಬೇಡ ಆಕಿನ. ಏಯ್ ಬಂದಾಡಿ, ಹೋಗಂದ್ರ ಮನಿ ಬಿಟ್ಟು ಹೋಗದಾನ. ಆ ಅಲ್ಲಿ ನನ್ನ ಮಗ್ಗ ಒಂದ್ ಮದ್ವಿ ಮಾಡು, ಹೋಗ್ ಬೋಸಡಿ.
ನಾ ಎಲ್ಲಿ ಮದ್ವಿ ಮಾಡ್ಲ್ರಿ?
ನಾ ಎಲ್ ಮದ್ವಿ ಮಾಡ ಮತ್ ಹೋಗಂದ್ರ ಹೋಗದಾನ, ನಡಿ ಮನೆಗೆ.
ಹೋಗತ್ ಕಳ್ಸಾತೇರಿ ಹೊಂಟನ್ಲೆ.
ಹಾ ಬಂಗಾರ ಅವಂಗೊಂದ್ ಮದ್ವಿ ಮಾಡಕ್ಕೆ ಹೋಗಕ್ಕೆ ಬಾ, ನಡಿ.
ನಾ ಎಲ್ಲಿ ಮದ್ವಿ ಮಾಡಂಗಿಲ್ರಿ ನಾ.
ತಗದ ಹೆಂಗ ನೋಡು ಸಗ್ಲ್ ಹಗಾರ್ಕ ನಡಿ.
ಅವ್ವ
ಏಯ್, ಬಗಲ ಸೀರೆ ಹಿಡ್ಕೊಂಡು ಹೋಗಂದ್ಗಪ್ಲ ಹೋಗುದನ? ಆ ನಿನ್ನ ಮದುವೆ ಆಗ್ಬೇಕಾದ್ರ ಊರಿಗೆ ಊಟ ಹಾಕಿಸಿ 5 ಲಕ್ಷ ರೂಪಾಯಿ ಖರ್ಚಾಗೈತಿ.
ಅವ್ವ,
ಆ ನೀ ಇರಾಕಾಗ್ಲಿ ಇನ್ನೊಂದು ಹೆಣ್ಣು ಯಾರು ಕೊಡ್ತಾರ ನನಗ? ಅದಕ್ಕ ನಿನ್ನ ತವರ ಮನಿ ಕಳ್ಸಂಗಿಲ್ಲ, ಮಣ್ಣಾಗ ಹೋಗೋದು ಬಿಡ್ತೀವಿ ಇವತ್ತ.
ಮತ್ ನಿಮ್ಮ ಅವ್ವ ಅನ್ನತಾಡ್ಲೆ. ಹೂವ ಬ್ಯಾಡ್ರಿ, ಅಂತ ಕೆಲ್ಸ ಮಾಡ್ಬೇಡ್ರಿ, ನಿಮಗ್ ಕೈ ಮುಗಿತೇನ್ರಿ, ನನ್ ಜೀವನ ತೆಗಿಬೇಡ್ರಿ.
ಆ ಜೀವನ ತೆಗಿಬೇಡ ಅಂದ್ರ ಬಂಗಾರ ಇಲ್ದ ಹಂಗ ಬಂದೇನ?
ಅವ್ವ ಅವ್ವ ಬಿಡ್ರಿ, ಆ ಬಿಡ್ರಿ ನನಗ.
ನಡಿ. ಯಾವೋ ಹಿಡ್ಕೊ ಈಕಿನ, ಓಡಿ ಹಾದಿಗಿದಾಳ, ಅಗಸುದಿ ಬಾಟ್ಲಿ ತರ್ತನ.
ಹೋಗಿ ಕೇಳಿ ಹೋಗ್ತಾಳ ನನ್ನ ಕೈ ಅದು ಪಾರ್ ಹಾಗೆ.
ಅತ್ತಿರಿ, ನನಗ್ ಏನು ಮಾಡ್ಬೇಡ್ರಿ. ನನ್ ತಾಯಿ ತಂದೆ ಇದ್ರಂದ್ರ ಅವ್ರನ್ನ ಕಾಡ್ ಬೇಡಿ ಇಸ್ಕೊಂಡ್ ಬರ್ತಿದ್ರಿ. ದುಡಿ ಅಣ್ಣನ ಮನಿ ಹಿಡಿದ್ ಮನ್ಕೊಂಡ್ರ ಅಲ್ಲಿ ಯಾರು ಬಂಗಾರ ಕೊಂಡಿಸಿ ಕೊಡ್ಬೇಕ್ರಿ ನನಗ? ನೀವು ಒಂದ್ ಹೆಣ್ಣದರಿ, ನನ್ನಂಗ ನಿಮ್ಮಂಗ ಮಗಳಿದ್ರ ಹಿಂಗ ಮಾಡ್ತೀರೇನ? ಬ್ಯಾಡ್ರಿ ಅತ್ತಿರಿ, ನನ್ ಜೀವನ ತೆಗಿಬ್ಯಾಡ್ರಿ, ನಿಮ್ ಕೈ ಮುಗಿತೀನಿ.
ಸುಮ್ಮನ ಹೇಳ್ದ ಸುಮ್ಮಕೊಂಡ್ರಿ ಇಲ್ಲಿ ತಗದ ಹಂಗ ನೋಡ್ ಸಣ್ಣಂಗ.
ನಿಮ್ ಮಗಳತ್ತ ತಿಳ್ಕೊ.
ಹಾ, ಮಗಳತ್ತ ತಿಳ್ಕೊತನ. ಸಮಾಧಾನ, ಇನ್ನೊಂದ್ 5 ನಿಮಿಷ.
ಯವ್ವ, ಗೊಂಜಾಳ ಕೀಡಿ ಬೀಳ್ದತ್ಲ, ಅದಕ್ ಹಾಕೋ ಅಗ್ಸುದೈತಿದ.
ಹೌದಪ್ಪ ತಮ್ಮ, ಹೇಳ ಮ್ಯಾಲ
ಏಯ್, ಯಾರ ಮೇಲ
ಬ್ಯಾಡ್ರಿ, ನನ್ ಕುಡಿಸ್ಬ್ಯಾಡ್ರಿ, ಬ್ಯಾಡ್ರಿ ಅತ್ತಿರಿ,
ಹಾಕ. ಎಲ್ಲಿ ಹಾಕ್ತಿ?
ತಿನ್ನಿದನ
ವಾಲ್ಯರಿ, ನಾನು
ತಗೋರಿ.
ತಿನ್ನನ್ಯ.
ಕೊಲ್ಬ್ಯಾಡ್ರಿ.
ಏಯ್
ನಿನಗೂ ಒಂದ್ ಹೆಣ್ ಮಗಳಿದ್ರ ಅಂದ್ರ ಹಿಂಗ ಮಾಡ್ತಿದ್ದೇನತ್ತಿ.
ಏಯ್, ನಮ್ಮ ಹೆಣ್ಣು ಮಕ್ಕಳಿಗೆ ಬೇಡಂಗ ಬಂಗಾರ ಕೊಡ್ತಿದ್ವು, ಬೇಕಾದಂಗ ವರ್ಷಕ್ಕಾಗುವಟ್ಟ ಸೀರೆ ಕೊಡ್ತಿದ್ವು.
ಬಿಡ್ರಿ,
ನಿನ್ನಂತ ದರಿದ್ರ ಹೆಣ್ಣು ಕಟ್ಕೊಂಡು ಹಿಂಗ ಆಗೈತಿ. ತಗೋ ಇದನ್ನ.
ಬ್ಯಾಡ್ರಿ, ವಾಲ್ರಿ, ನಾನು
ಹಾಕ್ ಬಾಯಾಗ.
ಏಯ್
ಔಷಧ ಕುಡ್ದು ಕುಡಿಸಿ ಕೊಲ್ಬ್ಯಾಡ್ರಿ. ನಾ ಎಲ್ಲಾರು ಹೋಗ್ತನ ಹೋಗು.
ಏಯ್, ಇಂಥವ್ನ ಹೆಂಡತಿ ಓಡಿ ಹೋಗ್ಯಾಳಂದ್ರ ಮತ್ ನನ್ನ ಮರ್ಯಾದೆ ಕಳಿಬೇಕತ್ತೇನ? ಹಿಡಿ.
ಅಲ್ಲ, ಇದ್ರ ಇಟ್ಟು ಬರ್ಲಿ ಹೋದ ತಮ್ಮ ತರ್ತನ ಗಪ್ಪ ಅದನ್ನ
ಯವ್ವೋ,
ನಂಗೆ ಏನ್ ಮಾಡ್ಬೇಡ್ರಿ,
ಏಯ್, ಎಲ್ಲಿ ಊರ ಕೊಳಕಿ
ಹಾಕಕ್ಕೆ ಹಿಡಿ ಹಾಕಿ ಬಿಡ್ಬೇಡ
ಬಿಡ್ರಿ.
ತಗೊಂಬ
ತಮ್ಮ. ಇದನ್ನ ಹಾಕಿರ ಸಾಯ್ತಾನ, ಕೊಂದ ಬಿಡಕ್ಕೇನ. ನಿನಗೆ ಇನ್ನೊಂದು ಮದ್ವಿ ಮಾಡ್ತಾನ. ಇಕ್ಕಿನ ನಿಗ್ರಹ ಹಿಡ್ದ ಬಿಡಣ.
ಅವ್ವ ಬಿಡ್ರಿ, ಕೈ ಬಿಡ್ರಿ ರೀ.
ತಗೊಂಬ ಯವ್ವ.
ಆತ್ ಬಿದ್ದು ಒದ್ದಾಡತ್ತಾಳ ನೋಡ್ರಿ ಅಲ್ಲಿ.
ಯವ್ವ ಯವ್ವ, ಯಾಕವ್ವ?
ಏನಾತ್ ನೋಡ್ರಿ ಅತ್ತಿಗೆ, ಬಿದ್ದು ಒದ್ದಾಡತ್ತಾಳ್ರಿ ಅತ್ತಿರಿ. ಅವ್ವ ಬಿಡ್ರಿ ಅತ್ತಿರಿ.
ಯವ್ವ ಲೇ, ನಮ್ಮ ಅವ್ವನ ಬಾಯಿ ವಂಕಾಗೈತ್ಲೇ, ಲಕ್ವ ಹೋದತೇನೋ. ಕೈ ತಿಕ್ಕೊಂದಿಟ್ಟಕಳ. ಯವ್ವ ಮಾತಾಡವ್ವ. ಯವ್ವ ಲೇ, ನಮ್ಮವ್ವ ಮಾತಾಡುವಳ, ನಮ್ಮವ್ವ ಮಾತಾಡುವಳ.
ಆ ನೀರ್ ತರ್ತೇನ್ರಿ, ನೀರ್ ತರ್ತೇನ್ರಿ, ನೀರ್
ಯವ್ವ ನಮ್ಮವ್ವ, ಯವ್ವ ಮಾತಾಡವ. ಯವ್ವ,
ರೀ ತಗೋರಿ.
ಏಯ್, ನೀರ್ ಕೊಡುದು ಬಿಟ್ಟಿ ಕೊಬ್ಬರಿ ಎಣ್ಣೆ ಯಾಕೆ ಕೊಡತ್ತೀರಿ? ಕುಡಿ, ನಮ್ಮ ಸಾಯ್ಲತ್ತ ಹರಕೆ ಹೊತ್ತದಿಯೋ.
ಹಂಗಲ್ರಿ, ನೀರ್ ಕುಡಿಸ್ಬೇಡ್ರಿ, ಕೊಬ್ಬರಿ ಎಣ್ಣೆ ತಗೋರಿ,
ಕೊಬ್ಬರಿ ಎಣ್ಣೆ ಕುಡಿಸಿದ್ರ
ಆರಾಮ ಆಕತ್ರಿ.
ಅಂದ್ರ ಲಕ್ವಾ ಹೊಡೆದವ್ರಿಗೆ ಕೊಬ್ಬರಿ ಎಣ್ಣೆ ಕುಡಿಸಿದ್ರ ಚಲೋ ಆಕೈತೇನ?
ಹ್ಞೂ, ಅದಕ್ಕ ನೀರ್ ಕುಡ್ಸದ್ ಬ್ಯಾಡ್ರಿ, ಕೊಬ್ಬರಿ ಎಣ್ಣೆ ಕುಡಿಸ್ರಿ, ಚಲೋ ಆಕತಿ.
ಕರೇನಾ?
ಕರೇನ ರೀ
ಹಿಡ್ಕೊ ಹಂಗಾದ್ರೆ ನಮ್ಮ ಅವ್ವನ ಮೇಲೆ
ಅತ್ತಿರಿ, ಅತ್ತಿರಿ.
ಬೂಸ್ ತೆಗಿ ಹಂಗಾದ್ರ. ಯವ್ವ, ಏನಾಗುದಿಲ್ಲವ್ವ, ನೀ ಸಾಯಂಗಿಲ್ಲ.
ವಾ ತ್ರಾಸ್ ಬಾಳ್ ಮಾಡ್ಕೊಳತ್ತೇಳ್ರಿ
ಕೈ ತಿಕ್ಕೊಂಡಿಟ್ಟಕ. ಯವ್ವ ಯವ್ವ, ಕಂತಾರ ನೋಡಿಲ್ಲ.
ಅತ್ತಿರಿ.
ಎಲ್ಲ
ಅತ್ತಿ ಹೇಳ ಹೇಳತ್ತಿ.
ಕೈ ವಂಕ ಆತ.
ಯವ್ವ, ಕೊಬ್ಬರಿ ಎಣ್ಣೆ ಕುಡಿಸೋದ್ ಚಲೋ ಆಕೈತಿತ್ತ, ಕೈ ತಿಕ್ಕಂಗ.
ಅತ್ತಿ, ಸೀದಾ ಆತ ನೋಡ್ರಿ ಬಾಯ್.
ಯವ್ವ.
ಹಾ, ಸೀದಾ ಆತ್ ನೋಡ್ರಿ.
ಹೋಯ್ತ್ನ ಯವ್ವ.
ನಾ ಸಣ್ಣಾಗಿದ್ದಾಗ ನನ್ ತವ್ರ ಮನ್ಯಾಗ ಯಾರಿಗೆ ಬಾಜು ಮನ್ಯಾರ್ಗೆ ಲಕೋ ಹೊಡ್ದೈತ್ರಿ. ನಮ್ಮ ಅವ್ವ ನಮ್ಮ ಅಪ್ಪ ಕೊಬ್ಬರಿ ಎಣ್ಣೆನ ಕುಡ್ಸಿರು, ಹಿಂಗ್ ಚಲೋನ ಆಗಿತ್ತ ಅವ್ರಿಗೆ. ಅದಕ್ಕ ಕೊಬ್ಬರಿ ಎಣ್ಣೆ ತಗೊಂಡ್ ನಾ.
ಲೇ, ನೀನು ಕೊಲ್ಬೇಕತ್ತ ಅವ್ವ ಮಗ ಕೂಡಿ ವಿಷ ಹಾಕಕ್ ಹೊಂಟ್ರೆ ನೀನು ನಮ್ಮ ಅವ್ವನ ಹೋಗು ಜೀವನ ಉಳಿಸಿಬಿಟ್ಟಿ.
ಯವ್ವ ಮಗಳ, ಮುಂದಕ್ ಬಾ. ಯವ್ವ, ನಿನ್ನ ಮನಿ ತವ್ರ ಮನಿ ಸೀರೆನೂ ಬೇಡ, ಬಂಗಾರನು ಬೇಡ, ನನ್ನ ಮಗಳತ್ತಂತ ತಿಳಿದು ಉಡ್ಯಾ ಹಾಕೊಂಡು ನಿನ್ನ ಜೋಪಾನ ಮಾಡ್ತೀನಿ ಯವ್ವ. ನಿನಗೆ ಶಿಕ್ಷೆ ಕೊಟ್ಟದಕ್ಕ ದೇವ್ರು ನನಗ ಕೊಟ್ಟೆವ್ವ. ನನಗೂ ಬಾಯವ್ವ, ನಿನ್ನ ಮಗಳು ಸರಿ ಅತ್ ನೋಡ್ಕೊತಾನ ಬಾಯವ್ವ.
ಹೌದ್ರಿ, ನಾನು ದುರ್ಬುದ್ಧಿ ಉಪಯೋಗಿಸಿ ನಿನ್ನ ಕೊಲ್ಲಬೇಕಂತ ನಾವು ಪ್ರಯತ್ನ ಮಾಡಿದ್ರ ದೇವ್ರ ನಮಗ ಶಿಕ್ಷೆ ಕೊಟ್ಟುಬಿಟ್ಟ ನೋಡು. ರಕ್ಷಾಬಂಧನ ಅಂದ್ರ ಪವಿತ್ರವಾದ ದಿವಸ ಇದು. ಇದರದ ಅರ್ಥ ತಿಳ್ಕೊಳ್ಳಾರದ ಅರಬುದ್ಧಿ ಉಪಯೋಗಿಸಿದೀವಿ ನಾವು. ನೋಡಿಲಿ, ಹೋಗು ಜೀವ ಉಳಿಸಿದೆ ಅಂದ ಬಳಕ ಮುಂದಿನ ಸಲ ನಿನ್ನ ಕೈಯಾಗ ಬಂಗಾರದ ರಾಖಿ ಮಾಡಿ ಕೊಡ್ತಾನ. ಹೋದ ನಿಮ್ಮ ಅಣ್ಣಕ್ಕೆ ಕಟ್ಟಿ ಬರಕೆತ್ತ. ದಯವಿಟ್ಟು ನಮ್ಮನ್ನ ಕ್ಷಮಿಸಿಬಿಡ.
ಹಂಗ ಅನ್ಬೇಡ್ರಿ, ಕ್ಷಮಿಸತ್ ಅನ್ಬೇಡ್ರಿ. ಅತ್ತಿ, ನೀ ಅತ್ತಿ ತಿಳ್ಕೊಂದಿಲ್ಲ, ನನ್ನ ತಾಯಿ ಅತ್ತ ತಿಳ್ಕೊಂಡನಿ. ನನಗ್ ಹಿಂಗ ದುರ್ಬುದ್ಧಿ ಹಾಕಬೇಡ್ರಿ, ಬಂಗಾರ ಸೀರೆ ಅನ್ಬೇಡ್ರಿ.
ಎಲ್ಲಳೆವ್ವ.